ಕದಂಬ ಸೈನ್ಯ, ಭಾರತೀಯ ಕಿಸಾನ್ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಸೇರಿದಂತೆ ವಿವಿಧ ಸಂಘಟನೆಗಳೊಡಗೂಡಿ ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾಲಯ ತರುವಲ್ಲಿ ಯಶಸ್ವಿಯಾದ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರನ್ನು ಅಭಿನಂದಿಸಲಾಗುವುದು ಎಂದು ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಗೆ ಕೃಷಿ ವಿವಿ ತರಲು ಶ್ರಮವಹಿಸಿ ವಿಧೇಯಕ ಮಂಡಿಸಿ ಅಂಗೀಕಾರ ಪಡೆದು ವಿಧೇಯಕಕ್ಕೆ ರಾಜ್ಯಪಾಲರ ಅಂಕಿತ ಪಡೆಯುವಲ್ಲಿಯೂ ಶ್ರಮ ವಹಿಸಿದ ಕೃಷಿ ಸಚಿವರು 25 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಸಿ ಇತಿಹಾಸ ನಿರ್ಮಿಸಿದ್ದಾರೆ ಎಂದರು. ಜಿಲ್ಲೆಯಲ್ಲಿನ ಕಾರ್ಖಾನೆಗಳು ಮುಚ್ಚಿಹೋಗಿ ಮೈಶುಗರ್ ಸಕ್ಕರೆ ಕಾರ್ಖಾನೆ ಸಂಕಷ್ಟದಲ್ಲಿ ಸಿಲುಕಿರುವ ಸಂದರ್ಭದಲ್ಲಿ ಕೃಷಿ ಆಧಾರಿತ ಜಿಲ್ಲೆಗೆ ಕೃಷಿ ವಿವಿ ತರಲು ಶ್ರಮಿಸಿದ್ದು, ಅವರನ್ನು ರಾಜಕಾರಣದ ಹೊರತಾಗಿ ಅಭಿನಂದಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಂತೆಯೇ ಕೃಷಿ ವಿವಿಯ ವಿಶೇಷಾಧಿಕಾರಿ ಹರಿಣಿ ಕುಮಾರ್ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳಿಗೂ ಅಭಿನಂದಿಸಿ ಸನ್ಮಾನಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು. ಕನ್ನಂಬಾಡಿ ಕಟ್ಟೆಯ ಕಾವೇರಿ ಉದ್ಯಾನವನದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ ಹಾಗೂ ಕಾವೇರಿ ಆರತಿಗೆ ಜಿಲ್ಲೆಯ ರೈತ, ಜನಪರ, ಪ್ರಗತಿಪರ ಸಂಘಟನೆಗಳ ತೀವ್ರ ವಿರೋಧವಿದ್ದು, ಸದರಿ ಯೋಜನೆಯನ್ನು ಕೈಬಿಟ್ಟು ಕನ್ನಂಬಾಡಿ ಕಟ್ಟೆಗೆ ಧಕ್ಕೆ ತರುವ ಕೆಲಸದಿಂದ ಸರ್ಕಾರ ದೂರ ಸರಿಯಬೇಕು ಎಂದು ಆಗ್ರಹಿಸಿದರು. ಜಿಲ್ಲೆಯಲ್ಲಿ ಸಾಕಷ್ಟು ಪ್ರವಾಸಿ ತಾಣಗಳಿದ್ದು, ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನು ಶಿವನಸಮುದ್ರ ಬಳಿ ಮಾಡಲಿ, ಕಾವೇರಿ ಆರತಿಯನ್ನು ಶ್ರೀರಂಗಪಟ್ಟಣದ ಸ್ನಾನಘಟ್ಟದಲ್ಲಿ ಮಾಡಲಿ ಎಂದು ತಾಕೀತು ಮಾಡಿದರು.
ನಾವು ಯಾವುದೇ ರಾಜಕೀಯ ಪಕ್ಷಗಳ ಗುಲಾಮರಲ್ಲ, ನಾವಿಲ್ಲಿರುವರೆಲ್ಲರೂ ಎಲ್ಲ ಸಂಘಟನೆಯವರು. ಒಳ್ಳೆ ಕೆಲಸ ಮಾಡಿದಾಗ ಅವ್ರನ್ನ ಗೌರವಿಸಿ ಅಭಿನಂದಿಸುವ ಕೆಲಸವನ್ನು ಮಾಡಬೇಕು. ಮಾಡದೇ ಇದ್ದಾಗ ನಾವು ಅವ್ರ ವಿರುದ್ಧ ಧಿಕ್ಕಾರಕ್ಕೆ ಹೋಗಿ ಪ್ರತಿಭಟನೆ ಮಾಡೋದು ಅದು ಸಂಪ್ರದಾಯ. ಈಗ ಸನ್ಮಾನ್ಯ ಚಲುವರಾಯಸ್ವಾಮಿಯವರು ನಿಮಗೆಲ್ಲ ಗೊತ್ತಿದೆ, ಏಕಾಂಗಿಯಾಗಿ ಅಭಿಮನ್ಯು ಥರ ಹೋರಾಟ ಮಾಡಿ ಸಮಗ್ರ ಕೃಷಿ ವಿಶ್ವವಿದ್ಯಾಲಯ ತರಬೇಕು ರಾಜ್ಯದ್ದು ಅಂತ ಪ್ರಯತ್ನ ಮಾಡಿದ್ರು. ಉತ್ತರ ಕರ್ನಾಟಕ ಎಲ್ಲ ಭಾಗಗಳು ವಿರೋಧ ವ್ಯಕ್ತಪಡಿಸೋದ್ರಿಂದ ಕೊನೆ ಪಕ್ಷ 5 ಜಿಲ್ಲೆಗಳಿಗೆ ಒಳಗೊಂಡಂಥ ಸಮಗ್ರ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕು ಅಂತೇಳಿ ಭಾಳ ಹಗಲು ರಾತ್ರಿ ಶ್ರಮಪಟ್ಟು 2 ಸದನಗಳಲ್ಲಿ ಅದಕ್ಕೆ ಅನುಮೋದನೆ ಪಡೆದು 25 ಕೋಟಿನೂ ಬಿಡುಗಡೆ ಮಾಡಿಸಿ ಕೊನೆಗೆ ಹಾಸನದ ರೇವಣ್ಣವರು ತೊಡಕಾಗಿದ್ದರು, ಅದನ್ನು ಕೂಡ ತಿರಸ್ಕರಿಸಿ ವಿಚಾರವನ್ನು ಸಮಗ್ರವಾಗಿ ಮಂಡಿಸಿ ರಾಜ್ಯಪಾಲರಿಂದ ಅಂಕಿತ ಹಾಕಿಸಿ ಈಗ ಅನುಮೋದನೆ ಪಡೆದಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿರುವಂಥ ಅತ್ಯುತ್ತಮ ಘನ ಕಾರ್ಯವನ್ನು ಮಾಡಿರುವಂಥ ಸನ್ಮಾನ್ಯ ಕೃಷಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿಗೆ ಸಮಸ್ತ ಜಿಲ್ಲೆ ಜನತೆ ಪರವಾಗಿ ಒಂದು ದೊಡ್ಡ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಬೇಕು ಅಂತೇಳಿ ನಮ್ಮ ನಾಯಕರಾದಂಥ ಅಪ್ಪಾಜಿಯವರು, ರಮೇಶ್ ರಾಜ್ಯ ಅಡ್ಯ, ಮೋಹನ್ ಅವರು, ನಮ್ಮ ಸಲ್ಮಾನ್ ಎಲ್ಲರೂ ಕೂಡ, ಕರವೆಯವರು ಎಲ್ಲರೂ ಸೇರಿ ತೀರ್ಮಾನ ಮಾಡಿದ್ವಿ ಬಂಧುಗಳೇ. ಅದಕ್ಕೆ ನಾವು ಅದು ಸಂಬಂಧಪಟ್ಟ ಅರಣಿಕುಮಾರ್ ವಿಶೇಷ ಅಧಿಕಾರಿ ಅವರು, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಆ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆ ಸಮಾರಂಭ ಮಾಡಬೇಕು. ಅದಕ್ಕೆ ನಾವು ಸ್ಥಳನೂ ಗುರುತು ಮಾಡಿ ಚಲುವರಾಯಸ್ವಾಮಿಯವ್ರ ಹತ್ರ ಹೋಗಿ ಅವ್ರ ಹತ್ರ ದಿನಾಂಕ ತಗೊಂಡು ಒಂದು ಒಳ್ಳೆಯ ಕೆಲಸ ಮಾಡಿ ಈ ಕೆಲಸವನ್ನು ಮಾಡಿದಂಥ ಅವ್ರಿಗೆ ಅಭಿನಂದಿಸಬೇಕು. ಯಾಕೆಂದರೆ ಬರೀ ವಿರೋಧ ಮಾಡೋದಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರಿಗೆ ಅಭಿನಂದಿಸಬೇಕು ಅಂತ ಹೇಳ್ತಾ ಇದ್ದೀನಿ. ನಿಮಿಷಾಂಬ, ಶ್ರೀರಂಗಪಟ್ಟಣ ಸ್ನಾನಘಂಟ, ಗಂಜಾಮ್ ಅಲ್ಲಿ ಬೇಕಾದ್ರೂ ಮಾಡ್ಬೋದು, ಅವಕಾಶ ಇದೆ. ಈ ರೀತಿಯಾಗಿ ನೀವು ಯಾಕೆ ನಮಗೆ ಕನ್ನಂಬಾಡಿ ಕಟ್ಟೆ ಮೇಲೆ ಕಣ್ಣು ನಿಮಗೆ ಮಂಡ್ಯ ಜಿಲ್ಲೆ ಹಿಂದೆ ದೇವರಾಜ ಅರಸು ಹೇಳಿದರು, ಉಳ್ಳಿ ಚಲಿಸಿನ ಆ ಥರ ಮಾಡ್ತಾಯಿದ್ರಿ ನೀವು, ಈಗ ಆರನೇ ಅಂತ ತೊಗೊಂಡೋಗ್ತಾ ಇದ್ರಿ, ಅಲ್ಲೇ ಯೋಚನೆ ಮಾಡಿದ್ದು. ಇನ್ನು ಕನ್ನಂಬಾಡಿ ಕಟ್ಟೆ ಎಲ್ಲ ನೀರು ಬಿಡೋದಕ್ಕೆ, ತಮಿಳ್ನಾಡು ಬಿಡೋದಕ್ಕೆ, ಈ ಕಡೆಗೆ ವರ್ಣ ನಾಲೆ ಬಿಡೋಕ್ಕೆ ನಾವು ನೀರು ಗಂಟೆಯಾಗಿ ಕೆಲಸ ಮಾಡಬೇಕಾದ ಪರಿಸ್ಥಿತಿಯಾಗಿ ಬಂದ್ಬಿಟ್ಟಿದೆ. ನಮ್ಮ ರೈತರ ಬದುಕು ಅತಂತ್ರ ಸ್ಥಿತಿಗೆ ಸಿಗುತ್ತೆ. ಈ ಬಗ್ಗೆ ಅನೇಕ ಜನ ಹೋರಾಟ ಮಾಡ್ತಾವ್ರೆ. ಎಲ್ಲರೂ ಸೇರಿ ನಾವು ಯಾರೇ ಹೋರಾಟ ಮಾಡಲಿ, ನಾವೆಲ್ಲರೂ ಸೇರಿ ಕೈ ಜೋಡಿಸಿ ಅಮ್ಯೂಸ್ಮೆಂಟ್ ಪ್ಯಾಡ್ ಮತ್ತು ಕಾವೇರಿ ಆರತಿ ಅನ್ನ KRSನಲ್ಲಿ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಬಂಧುಗಳೇ. ಇಲ್ಲೇನಾಗುತ್ತೆ, ಮಂಡ್ಯ ಜಿಲ್ಲೆ ಜನಗಳಿಗೆ ಒಂದು ದೊಡ್ಡ ದೋಷ ಇದೆ. ನಾನು ನೇರವಾಗಿ ಆರೋಪ ಮಾಡ್ತೀನಿ, ಕಾಂಗ್ರೆಸ್ನವ್ರು ಒಳ್ಳೆ ಕೆಲಸ ಮಾಡಿದ್ರೆ ದಳ BJP ವಿರೋಧ ಮಾಡ್ತಾರೆ, BJPಯವ್ರು ಒಳ್ಳೆ ಕೆಲಸ ಮಾಡಿದಾಗ ಇವ್ರು ವಿರೋಧ, ಇವ್ರು ಇವೆಲ್ಲ ಬೇಡ. ಬರೀ ನಾಯಕರೆಲ್ಲ ಕಾರ್ಯಕರ್ತರು ವಿರೋಧ ಮಾಡ್ಕೊಂಡು ಕುಂತಿದ್ರೆ ಹಳ್ಳಿ ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ ಅಂದರೆ ಈ ಪರಿಸ್ಥಿತಿಗೆ.
ಗೋಷ್ಠಿಯಲ್ಲಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಬಿಪಿ ಅಪ್ಪಾಜಿ, ಕದಸಂಸ ಜಿಲ್ಲಾ ಸಂಚಾಲಕ ಮೋಹನ್ ಚಿಕ್ಕಮಂಡ್ಯ, ಕದಂಬ ಸೈನ್ಯ ಜಿಲ್ಲಾ ಸಂಚಾಲಕ ಸಲ್ಮಾನ್, ಉಮ್ಮಡಹಳ್ಳಿ ನಾಗೇಶ್, ಬಸವರಾಜು, ಕಲ್ಲೇಶ್ ಹಟ್ನ ಇದ್ದರು.